ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಅಲ್ಲ, ಸಭೆಯಲ್ಲೇ ಅದನ್ನ ಪ್ರಸ್ತಾಪ ಮಾಡಿದ್ರಿ.
ಅಲ್ಲ ಸರ್, ಏನಾದ್ರು
ನೋಡಿ, ಒಂದಂತೂ ತಿಳ್ಕೊಳ್ಳಿ, ನಾನೊಬ್ಬ ಜನಪ್ರತಿನಿಧಿ ಆಗಿದ್ದೀನಿ. ಸಾರ್ವಜನಿಕ ವಲಯದಲ್ಲಿದ್ದಾಗಿ ಈ ಥರದವೆಲ್ಲ ಸರ್ವೇ ಸಾಮಾನ್ಯ ಇದೆ. ಆದರೆ ನನಗೆ ಅದಕ್ಕೆ ಅಂಜೋನು ಅಲ್ಲ, ಅಳ್ಕೋನು ಅಲ್ಲ, ಮತ್ತೊಂದು ಅಲ್ಲ. ನಾನು ಸಾರ್ವಜನಿಕ ಮಹತ್ವವನ್ನು ಎತ್ತಿಡಿದಿರ್ತಕ್ಕಂಥದ್ದು, ಸರ್ಕಾರಿ ಆಸ್ತಿ ಸಂರಕ್ಷಣೆ ಮಾಡ್ತಾ ಇರ್ತಕ್ಕಂಥದ್ದು. ಇದು ನನ್ನ ಮೇಲೆ ಇಲ್ಲ ಸಲ್ಲದ ಏನೇನೋ ಆರೋಪಗಳೆಲ್ಲ ಬರ್ತಾ ಇದ್ದಾವೆ, ಬರಲಿ, ನನಗೇನು ಅದಕ್ಕೆ ನಾನು ಅಂಜೋದಿಲ್ಲ. ಅಭಿವೃದ್ಧಿ ಮತ್ತು ಸಾರ್ವಜನಿಕರ ಸೇವೆಯಲ್ಲಿ ನನ್ನ ಕೈಲಾದಂಥ ಪ್ರಾಮಾಣಿಕ ಕೆಲಸನ ನಾನು ಮಾಡಬೇಕು ಅನ್ನೋದು ನನ್ನ ಕೆಲಸ.
ಅಲ್ಲ, ಅದ್ರ ಜೊತೆಗೆ
ಅಲ್ಲ ಸರ್, ಬೆದರಿಕೆ ಅಂತಂದ್ರೆ
ಅಲ್ಲ, ಒಂದು ಆತಂಕಕಾರಿ ವಿಚಾರ ಅಂತಂದ್ರೆ ಒಬ್ಬ
ಶಾಸಕರಿಗೆ ಥ್ರೆಟ್ ಆಗ್ತಾರೆ ಅಂತಂದ್ರೆ ಸರ್,
ಅಲ್ಲಲ್ಲ, ಅದನ್ನು ಆಮೇಲೆ ಮಾತಾಡ್ತೀನಿ.
ಶಾಸಕರಿಗೆ ಈ ರೀತಿಯಾದಂತ ಜೀವ ಭಯ,
ಈಗ ಅದರ ಅವಶ್ಯಕತೆ ಇಲ್ಲ.
ಅಲ್ಲ, ಜೀವ ಬೆದರಿಕೆ ಶಾಸಕರಿಗೆ ಬರ್ತದೆ ಅಂತಂದ್ರೆ ಎಷ್ಟು ಮಟ್ಟಿಗೆ
ನಾನು ಹೇಳಿದ್ನಲ್ಲಪ್ಪ, ನಾನು ಅದನ್ನು ತಡ್ಕೊಳ್ಳೋಷ್ಟು
ಭೂಗಳರು ಅಷ್ಟೊಂದು
ಅಷ್ಟೊಂದು ಪ್ರಭಾವ ಇದೆ.
ಶಕ್ತಿ ಮತ್ತೊಂದು ಮಗದೊಂದು ಎಲ್ಲ ಇದೆಯೋ ಇಲ್ಲೋ ಅದು ಮುಂದೆ ಗೊತ್ತಾಗೋಣ. ಅಥವಾ ಹಾಗೂ ಇಲ್ಲ ಅಂತಾರೆ ಮುಂದುವರೆದು ಅದಕ್ಕೆ ಏನೇನು ತೀರ್ಮಾನ ಮಾಡೋಕೆ ಮಾಡ್ತೀನಿ. ನನಗೂ ಆ ವಿಚಾರದಲ್ಲಿ ತಿಳುವಳಿಕೆಗಳಿದೆ.
ಅಲ್ಲ, ಯಾವ ರೀತಿ ಬೆದರಿಕೆ?
ಬಟ್ ಈಗ ತನಿಖೆ ವಿಚಾರ ದಿಕ್ಕು ತಪ್ಪಬಾರ್ದು. ನಾನು ಅದಕ್ಕೆ ಮಾತ್ರ ಸೀಮಿತ ಆಗಿದೆ.
ಅಲ್ಲ, ಭೂಗಳರು ಅಷ್ಟೊಂದು ಪ್ರಭಾವಿಯಾಗಿದ್ದಾರೆ ಅಂತ ಸರ್
ಅಲ್ಲಲ್ಲ ಸರ್, ನಿಮ್ದು
ಸಹಜವಾಗಿ ಎಲ್ಲ ಕಡೆನೂ ಅದು ಇಡೀ ದೇಶದಲ್ಲೇ ಆ ಥರ ಇದೆ. ನಮ್ಮ ಮಳವಳ್ಳಿಲಿ ಅಂತ ಏನಿಲ್ಲ, ದೇಶದಲ್ಲೇ ಆ ಥರ ಇದೆ.
ಥ್ರೆಟ್ ಬಂತು ಅಂತ ಹೇಳಿದ್ರಲ್ಲ ಸರ್, ಪೊಲೀಸ್ ಕಂಪ್ಲೇಂಟ್ ಏನಾದ್ರು ಕೊಡುವಂಥದ್ದು ಅದೇನಾದ್ರು?
ದೂರ್ ಕೊಡ್ತೀರಾ
ಈಗ ಹೇಳದ್ನಲ್ಲ, ಅದೇ ಪ್ರಶ್ನೆ ಪುನಃ ಮರು ಪ್ರಶ್ನೆ ಯಾಕೆ? ಅದು ಸೂಕ್ತ ಸಮಯದಲ್ಲಿ ಅವಶ್ಯಕತೆ ಇದ್ದಾಗ ಬಿಡುಗಡೆ ಮಾಡಿ.
ಅಂದ್ರೆ ಯಾವಾಗ
ಅಲ್ಲ, ನೀವು
ಅಂದ್ರೆ ಯಾವ ತರ ಥ್ರೆಟ್ ಅಂದ್ರೆ
ಯಾವಾಗ ಯಾವಾಗ ದಾಖಲೆ
ಸುಮ್ಮನಾಗುವಂಥದ್ದು ಸರಿಯಲ್ಲ ಅಲ್ವಾ
ಯಾವ ತರ
ಅಲ್ಲ, ಏನಾರು
ಸರ್?
ಅಂತ
ಫೋನ್ ಗೀನ್ ಮಾಡಿ ಥ್ರೆಟ್ ಹಾಕಿರೋದಾ ಅಥವಾ?
ನೀವು ಸುಮ್ಮನಾಗುವಂಥದ್ದು ಸರಿಯಲ್ಲ ಅಲ್ವಾ ಸರ್? ಈ ರೀತಿ ಥ್ರೆಟ್ ಬಂದ್ಮೇಲೆ.
ಒಂದು ವಿಚಾರ ತಿಳ್ಕೊಳ್ಳಿ, ಇದನ್ನ ಪ್ರಾಥಮಿಕ ಹಂತದಲ್ಲೇ ನಾನು ಅಂಜುದಂಥ ರೀತಿಯಲ್ಲಿ ವರ್ತಿಸೋದು ಸರಿಯಲ್ಲ, ಅದನ್ನು ಮಾತಾಡೋದು ಥರ ಅಲ್ಲ. ನಾನು ಈ ತನಿಖೆನ ದಡ ಮುಟ್ಸೋ ತನಕ ನನ್ನದೇ ಆದಂಥ ರೀತಿಯ ಹಲವಾರು ಹೋರಾಟಗಳಿದ್ದಾವೆ. ಈಗ ಇಲ್ಲೇ 2-3 ವಿಚಾರ ನಿಮ್ಮ ಕಣ್ಣೆದುರಿಗೆ ಸಿಕ್ತು. ಒಂದೇ ಸರ್ವೆ ನಂಬರು, ಒಬ್ಬ ವ್ಯಕ್ತಿ 6 ಎಕರೆನಲ್ಲಿದ್ದಾನೆ, 2 ಎಕರೆ ಮಂಜೂರಾತಿ ಅಂತೆ, ಅದನ್ನು ಮಾತ್ರ ಸರ್ಕಾರ ಅಂದ್ರಂತೆ, 4 ಎಕರೆ ಖರೀದಿ ಅಂತೆ. ಖರೀದಿ ಆಗೋಕ್ಕೆ ಮೊದಲು ಯಾರ ಹತ್ರ ಖರೀದಿ ಆಯ್ತಾ, ಅವ್ನಿಗೆ ಹೆಂಗೆ ಮಂಜೂರಾತಿ ಆಗಿತ್ತು, ಅದನ್ನ ಯಾಕೆ ನೋಡಲ್ಲ? ಇದು ಒಂದೇ ವಿಚಾರ ನಾನು ಮಾತಾಡೋದಲ್ಲ, ಭಾಳಷ್ಟು ಆಳದ ವಿಚಾರಗಳಿದೆ. ಅದು ಸೂಕ್ತ ಸಮಯ ಈಚೆ ಬರ್ತದೆ.
ಅಲ್ಲ ಸರ್, ಆ ಬೆದರಿಕೆ ಹಿಂದೆ ಯಾರಾದ್ರೂ ಮಾಜಿ ಶಾಸಕರಿದ್ದಾರಾ ಅಥವಾ ರಾಜಕಾರಣಿಗಳಿದ್ದಾರಾ
ಅಂದ್ರೆ ಸರ್ ಇದು ನೇರವಾಗಿ ಬೇರೆ
ನೀವು ನೋಡಿ ನೋಡಿ, ನಾನು ಆ ವಿಚಾರನ ಎಲ್ಲೂ ನಾನೇನೂ ಹೇಳಿಲ್ಲ.
ಹೇಗೆ ಅಂತ ಸರ್? ಹಿಂದೆ ಸಾಕಷ್ಟು
ಮಾತಾಡಿರೋರು ಯಾರೋ ಥರ್ಡ್ ಪಾರ್ಟಿಗಳು ಮಾತಾಡಿದ್ದಾರೆ, ಸುಮ್ಮನೆ ಅದನ್ನೆಲ್ಲ ಬೇರೆ ಬೇರೆ ಲಿಂಕ್ ಯಾಕೆ ಬಂದರು?
ಅಂದ್ರೆ ನಿಮ್ಗೆ ನೇರವಾಗಿ ಬೆದರಿಕೆ ಹಾಕಿದ್ರ ಸರ್, ಏನ್ ಸರ್ ಬೇರೆಯವ್ರು
ಅಲ್ಲ, ನೇರವಾಗಿ ಸಮರ ನೇರವಾಗಿ ಹೇಳಿದ್ರು ಸರ್ ಹಿಂದೆ ಎಲ್ಲ.
ನನಗಲ್ಲ, ನನಗೆ ನೇರವಾಗಿ ಮಾಡಿದ್ರೆ ನನಗೆ ಗೊತ್ತು ಬುದ್ಧಿ ಕಲಿಸೋದು.
ಅಲ್ಲ, ಮಾಜಿ.
ಅದು ಎಲ್ಲೆಲ್ಲ ಅವ್ರವ್ರು ಮಾತಾಡ್ತಿರ್ಬೇಕಾದ್ರೆ ಮಾತಾಡಿರತಕ್ಕಂಥದ್ದು ನನಗೆ ದಾಖಲೆ ಸಿಕ್ಕಿದೆ. ಅದು ಈಗ ಬೇಡ,
ಬಿಡುಗಡೆ ಮಾಡ್ತೀರಾ ಸರ್? ಯಾವಾಗ?
ಆಮೇಲೆ ಮಾತಾಡೋದು ನಡೀರಿ.